V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನಲ್ಲಿ ತಮ್ಮ ಕೋಟೆಯನ್ನು ಭದ್ರಪಡಿಸಿಕೊಂಡ ಕತ್ತಿ ಮತ್ತು ಎಬಿ ಪಾಟೀಲ್ ಕುಟುಂಬ. ದೇಶದಲ್ಲೇ ಏಕೈಕ ಪ್ರತಿಷ್ಠಿತ ವಿದ್ಯುತ್ ಸಹಕಾರಿ ಸಂಘವು ಕಳೆದ 30 ವರ್ಷಗಳಿಂದ ಕತ್ತಿ ಹಿಡಿತದಲ್ಲಿ ಇದ್ದ ಸಹಕಾರಿ ಸಂಸ್ಥೆ ಮತ್ತು ಹುಕ್ಕೇರಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು ದಿವಂಗತ ಉಮೇಶ್ ಕತ್ತಿ ನಿಧನದ ನಂತರ ಪಕ್ಕದ ಗೋಕಾಕ್ ಮತ್ತು ನಿಪ್ಪಾಣಿ ಮುಖಂಡರು ಹುಕ್ಕೇರಿ ಕ್ಷೇತ್ರದ ಮೇಲೆ ಕಣ್ಣು ಹಾಕಿ ರಮೇಶ್ ಕತ್ತಿ ವಿರುದ್ಧ ಸಮರ ಸಾರಿ ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಸಫಲರಾದ ನಂತರ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಸಂಕೇಶ್ವರ್ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ತಮ್ಮ ವಶಪಡಿಸಿಕೊಂಡರು. ರಮೇಶ್ ಕತ್ತಿ ಕ್ಷೇತ್ರದ ಜನತೆ ಹಿತದೃಷ್ಟಿಯಿಂದ ಮಾಜಿ ಸಚಿವ ಎಬಿ ಪಾಟೀಲರ ಮೊರೆ ಹೋಗಿ ಪ್ರತಿಷ್ಠಿತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜಂಟಿಯಾಗಿ ಸ್ವಾಭಿಮಾನಿ ಪೆನಲ್ ರಚಿಸಿ ಮಿಂಚಿನಂತೆ ತಾಲೂಕಿನ ತುಂಬೆಲ್ಲ ಓಡಾಡಿ ಸಚಿವ ಸತೀಶ್ ಜಾರಕಿಹೊಳಿ, ಶಾಸಕ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅವರ ದಿವಂಗತ ಅಪ್ಪನಗೌಡ ಪಾಟೀಲ್ ಪೆನಲದ ಎಲ್ಲ ಅಭ್ಯರ್ಥಿಗಳಿಗೆ ಸೋಲು ಉಣಿಸಿ ಫಿನಿಕ್ಸ್ ಪಕ್ಷಿಯಂತೆ ಗೆಲುವಿನ ನಗೆ ಬೀರಿ ತಮ್ಮ ಕೋಟೆಯನ್ನು ಬಲಪಡಿಸಿಕೊಂಡ ಕತ್ತಿ ಮತ್ತು ಎಬಿ ಕುಟುಂಬ. ಇಡೀ ರಾಜ್ಯದ ಗಮನ ಸೆಳೆದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಫಲಿತಾಂಶ ರವಿವಾರ ಮಧ್ಯರಾತ್ರಿ ಘೋಷಣೆಯಾದಾಗ ಸ್ವಾಭಿಮಾನಿ ಪೆನಲದ 15 ಅಭ್ಯರ್ಥಿಗಳ ಜಯಶಾಲಿಯಾದರು. ಫಲಿತಾಂಶ ಘೋಷಣೆಯಾಗುತ್ತಲೇ ಕತ್ತಿ ಮತ್ತು ಎಬಿ ಪಾಟೀಲ್ ಅಭಿಮಾನಿಗಳು ಗುಲಾಲು ಮತ್ತು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ನಿಖಿಲ್ ಕತ್ತಿ, ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಎಲ್ಲರೂ ಕೂಡಿ ಅವರಿಗೆ ಇಲ್ಲಿಂದ ಓಡಿಸುವ ಕಾರ್ಯ ಮಾಡಲಾಗುವುದು. ಮುಂಬರುವ ದಿನಗಳಲ್ಲಿ ನಾನೇ ನಿಪ್ಪಾಣಿಗೆ ಹೋಗಿ ಸ್ಪರ್ಧೆ ಮಾಡುತ್ತೇನೆ ಎಂದು ಹೇಳಿದರು.
ವಿನಯನ, ನಿಮ್ ತಂದೆಗೆ ಡಮ್ಮಿ ಅಂದಿದ್ರು ಸರ್ ವಿನಯನ.
ಅದಕ್ಕೆ ನಾ ಹೇಳ್ತೇನೆ ಚೇತನ್, now the people is, "Who's your daddy?" ಈಗ ನೋಡಿ, ನಮ್ಮ ಈ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡೋಕೆ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗಲಿ ಒಂದು ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ ಅಂತ. ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ. ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ. ಏನೋ ಅಪಪ್ರಚಾರ ಮಾಡಿ ಏನೋ ಗೆಲ್ಬೇಕಂತ ವಿಚಾರ ಮಾಡಿದ್ರು. ಇನ್ನು ಮುಂದಿನ ಬಾರಿ ನಾನೇ ನಿಪ್ಪಾಣಿಗೆ ಹೋಗಿ ನೋಡ್ತೇನೆ ಅವ್ರನ್ನ.
ತಡರಾತ್ರಿಯಲ್ಲೇ ಡಿಜೆ ಸೌಂಡ್ಗೆ ಯುವಕರು ತಾಳ ಹಾಕಿ ಎಬಿ ಮತ್ತು ಕತ್ತಿ ಪರ ಘೋಷಣೆ ಕೂಗಿ ಹರ್ಷ ವ್ಯಕ್ತಪಡಿಸಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.